Hi friends, welcome back to my channel. Good evening. ಈಗ ನೋಡ್ರಿ ಸಾಯಂಕಾಲ ಏಳು ಗಂಟೆ ಆಗೈತಿ. ನಿನ್ನೆ ಅಂತೂ ಫುಲ್ ಗುಡ್ಡಾಪುರ ಅಲ್ಲಿ ಇಲ್ಲಿ ಹೋಗೋದಕ್ಕೆ ಸುಸ್ತಾಗಿ ಹೊರ್ಕೊಂಡ್ಬಿಟ್ಟಿದ್ವಿ ನೋಡ್ರಿ. ಮತ್ತೆ ಎದ್ದು ಡ್ಯೂಟಿಗೆ ಹೋಗಿದ್ದೆ ಮಾರ್ನಿಂಗ್, ಹೋಗಿ ಬಂದೆ. ನಮ್ಮ ತಂಗಿದು ಊರಿಂದ ಬಂದಿರಲ್ಲ ಬೆಳಗಿಂದ, ಅವರೆಲ್ಲ ವಾಪಸ್ ಹೋದ್ರು ನೋಡ್ರಿ. ನಮ್ಮ ಆಶಾ ಅಷ್ಟೇ ಅದಾರ, ಅವರು ಹೋಗ್ತಾರೆ ನಾಳೆ ನಾಡ್ದು. ಅದಕ್ಕೆ ಸ್ವಲ್ಪ ಮಾರ್ಕೆಟಿಗೆ ಹೋಗಂಬಾ ಅಂತಂದು ಅದಕ್ಕೆ ಮಾರ್ಕೆಟಿಗೆ ಹೊಂಟಿವಿ ಆಕಿ ನಾನು. ನಿನ್ನೆ ಜಸ್ಟ್ ಇಲ್ಲೇ ಹೋಗಿ ಬಂದಿದ್ದು ಹುಡುಗರು ಕರ್ಕೊಂಡು, ಇಬ್ಬರೇ ಅದ್ದಂಗೆ ಕರ್ಕೊಂಡು ಹೊರಗೆ ಹೊಂಟಿವಿ. ಬರ್ರಿ ಇವತ್ತಿನ ಈವ್ನಿಂಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಇವತ್ತೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಈಗ ನೋಡ್ರಿ ಫಸ್ಟಿಗೆ ತ್ರೀ ಆರ್ಗೆ ಬಂದ್ವಿ. ತ್ರೀ ಆರ್ ಗ್ರಾಮ ಗಾರ್ಮೆಂಟ್ಸ್ ಅಂತ ಐತಿ ಇಲ್ಲಿ. ಮ್ಯಾಕ್ಸ್ ಐತ್ಲ, ಮ್ಯಾಕ್ಸ್ ಅಪೋಸಿಟ್ ನೋಡ್ರಿ, ರಾಮ ಮಂದಿರ ರೋಡಿಗೆ ಬರ್ತೈತಿ. ಇಲ್ಲಿ ರೀಸನಬಲ್ ರೇಟ್ ಇರ್ತಾವೆ. ಆ್ಯಕ್ಚುಲಿ ಇಲ್ಲಿ ಒಂದು ದೊಡ್ಡದೈತಿ ತ್ರೀ ಆರ್ ಅಂತಕೆರೆ ಚೋಟುಲಾಲ್ ಪೇಡ ಹತ್ರ ಐತಿ ರಾಮ ಮಂದಿರ ಮುಂದ್ಗಡೆ. ಇಲ್ಲೊಂದು ಇನ್ನೊಂದು ಮಾಡ್ಯಾರ ನೋಡ್ರಿ ಈ ಸೈಡ್ ಒಂದು, ಇದು ಈಗ ನೀವು ಆಗೈತಿ. ಇಲ್ಲಿನ ಆಲ್ಮೋಸ್ಟ್ ಅಲ್ಲಿ ಭಾಳ ಸತಿ ಒಯ್ದೀವಿ ನಾವು, ಭಾಳ ರೀಸನಬಲ್ ರೇಟ್ ಇರ್ತಾವು. ಇಲ್ಲಿ ಬ್ಯಾಗ್ ನೋಡ್ಬೇಕಂತ ನೋಡಕತ್ತಾಳ ನೋಡ್ರಿ ಆದ್ಯಾಗ. ಆಕಿ ಆಲ್ರೆಡಿ ಹಾಕೊಂಡು ನಿಂತ್ಬಿಟ್ಟಾಳ ನೋಡ್ರಿ ಆದ್ಯ. ನೋಡಾಕತ್ತ ಸಾಕು ಹಾಕೊಂಡು ನಿಂತ್ಬಿಡ್ತಾಳ ಆಕಿ, ಅಮ್ಮ ನಂಗೆ ಅದು ಬೇಕು ಇದು ಬೇಕಂತ. ಅಲ್ಲಿ ಮ್ಯಾಗ ನೋಡಿದ್ವಿ ಬ್ಯಾಗ್ ಅಷ್ಟೇನು ಸರಿ ಅನ್ಸಲಿಲ್ಲ. ಕೆಳಗಡೆ ಬಂದ್ವಿ ನೋಡಿ, ಲೇಡೀಸ್ ಸೆಕ್ಷನ್ ಕೆಳಗೈತಂದ್ರು. ಇಲ್ಲಿ ಕೆಳಗೆ ಸ್ವಲ್ಪ ಟಾಪ್ಸ್, ಆಮೇಲೆ ಆದ್ಯಾಗ ಅದು ಟಾಪ್ ನೋಡ್ಬೇಕಂತ ಬಂದೀವಿ. ಅಲ್ಲಿಂದ ನೋಡ್ರಿ ನೆಕ್ಸ್ಟ್ ಏನು ಅಷ್ಟು ಸರಿ ಅನ್ಸಲಿಲ್ಲ, ಒಂದ್ ಎರಡೇ ತೊಗೊಂಡ್ವಿ. ತೊಗೊಂಡು ಇಲ್ಲಿ ಪಾನಿಪುರಿ ತಿನ್ನಾಕ ಬಂದ್ವಿ ನೋಡ್ರಿ. ಭಾಳ ದಿನ ಆಯ್ತು ಪಾನಿಪುರಿ ತಿಂದಿಲ್ಲ ಅಂದ್ರು, ಅದಕ್ಕೆ ನಮ್ಮ ತಂಗಿ ತಂಗಿ ಮಗ ತಿಂತಾರತ್ತೆ ತಿನ್ನಾಕ ಬಂದ್ವಿ. ಆ್ಯಕ್ಚುಲಿ ನಂಗೆ ಪಾನಿಪುರಿ ಅಷ್ಟು ಇಷ್ಟ ಆಗಲ್ಲ ನೋಡ್ರಿ. ಪಾನಿಪುರಿ ತಿನ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೊಂಟ್ವಿ. ಎಲ್ಲಾರ ಹೋಟೆಲ್ಗೆ ಹೋಗುಂಬಾ ಅಂದ್ರೆ ನಮ್ಮ ತಂಗಿ ಬೇಡ ಮತ್ತೇನಂತ ನಾವು ಜಸ್ಟ್ ಪಾನಿಪುರಿ ತಿನ್ಕೊಂಡ್ವಿ. ಹುಡುಗರಿಗೆ ಏನಾರ ಒಯ್ಬೇಕು ಅನ್ಕೊಂಡ್ವಿ, ಮುಂದೆ ಅಲ್ಲಿ ಏನಾರ ನೋಡಿದ್ರೆ ಆಯ್ತು ಅಂತೇಳಿ ಹೊಂಟಿವಿ. ಇವಾಗ ಜಲ್ದಿನೇ ಬಂದ್ವಿ ನೋಡ್ರಿ. ಹೋಗೋಣ ತ್ರೀ ಅವರ್ಸ್ ಇಷ್ಟು ಹೋದ್ವಿ. ಅಲ್ಲಿಂದ ನೆಕ್ಸ್ಟ್ ಮನೆಗೆ ಹೋದ್ರಾದತ್ತ ಮನೆಗೆ ಹೊಂಟಿವಿ. ಟೈಮ್ ಭಾಳ ಆಗಿತ್ತು, ಜಸ್ಟ್ ಏಳು ಗಂಟೆಗೆ ಬಂದಿದ್ವಿ. ಹಾಗಾಗಿ ಎಂಟು ಎಂಟೂವರೆ ಆಯಿತು. ಮತ್ತೆ ನೀನು ನಾಳೆ ಬಂದ್ರೆ ಆಯ್ತು ಬಿಡು ಶಾಪಿಂಗ್, ಮತ್ತೆ ಇವತ್ತು ಟೈಮೇ ಆಯ್ತು ಅಂತ ಕಿಶಿಂದ ಹೊಂಟಿವಿ ನೋಡ್ರಿ. ಹೋಗೋ ಹೊತ್ತಿಗೆ ಇಲ್ಲಿ ಒಂದು ಐಸ್ ಕ್ರೀಮ್ ಅಂಗಡಿ ಐತಿ, ಅಲ್ಲೇ ಏನಾರ ಐಸ್ ಕ್ರೀಮ್ ತೊಗೊಂಡು ಹೋದ್ರಾಯ್ತು. ಮತ್ತೆ ಇನ್ನು ಅಲ್ಲಿ ಹೋಗಿ ಹೋಟೆಲ್ಗೆ ಹೋಗಿ ತೊಗೊಂಡು ಬರೋದ್ರ ಲೇಟ್ ಆಗುತ್ತೆ, ಮತ್ತೆ ಹೆಂಗೂ ನಾಳೆ ಬರೋದೇ ಐತ್ಲಾ ಅಂತೇಳಿ ಇಲ್ಲಿ ದಾರಿಯೊಳಗೆ ಐಸ್ ಕ್ರೀಮ್ ಅಂಗಡಿ ಇತ್ತು, ಐಸ್ ಕ್ರೀಮ್ ತೊಗೊಳಕತ್ತೀವಿ ನೋಡ್ರಿ. ಈಗ ಕುಲ್ಫಿ ತೊಗೊಂಡ್ವಿ, ಬೇರೆ ಕೇಳಿದ್ವಿ ಇಲ್ಲಂದ್ರೆ ಅವರು ವೆನಿಲಾ ಕಪ್ ಐಸ್ ಕ್ರೀಮ್ ಖಾಲಿ ಆಗ್ಯಾವ ಅಂತಂದ್ರು. ಟೈಮ್ ಭಾಳ ಆಗಿತ್ತು, ಹಾಗಾಗಿ ಕುಲ್ಫಿ ತೊಗೊಳಕತ್ತೀವಿ ನೋಡ್ರಿ. ಇಲ್ಲಿ ಅವ್ರು ಬಂದ ತಕ್ಷಣ ಮೊದಲು ಕೇಳ್ತಾರೆ ಬಿಟ್ಟು ಹೋಗಿದ್ದಕ್ಕೆ, ಸಾನು ಆದ್ಯ ನಮ್ಗೆ ಏನು ತೊಗೊಂಬಂದ್ರಿ ಏನು ತೊಗೊಂಬಂದ್ರಿ ಅಂತ. ಆದ್ಯನ ಒಬ್ಬಾಕಿನೇ ಕರ್ಕೊಂಬಂದಿದ್ವಿ ನಾವು. ಹಾಗಾಗಿ ಸುಮ್ಮ ಅವ್ರಿಗೆ ಐಸ್ ಕ್ರೀಮ್ ತೊಗೊಂಡು ಹೋದ್ರೆ ಸ್ವಲ್ಪ ಸಮಾಧಾನ ಆಕಾರತ್ತೆ ಕುಲ್ಫಿ ತೊಗೊಳಕತ್ತೀವಿ ಇಷ್ಟ್ರಿಗೆ ಒಂದೊಂದು. ಟೈಮ್ ಒಂದು ಭಾಳ ಆಗಿತ್ತಲ್ಲ, ಹಾಗಾಗಿ ಅವ್ರು ಬೇರೆ ಐಸ್ ಕ್ರೀಮ್ ಯಾವ ಇಲ್ಲ ಅನ್ನಕತ್ತಿದ್ರು ಅವರು. ಅದಕ್ಕೆ ಸುಮ್ಮ ಜಸ್ಟ್ ಕಡೆಗೆ ಕುಲ್ಫಿ ಯಾರ ಕೊಡ್ರಿನ ಕುಲ್ಫಿ ತೊಗೊಂಡು ಬಂದ್ವಿ ನೋಡ್ರಿ ಮನೆಗೆ.
ಮಾರ್ಕೆಟಿಗೆ ಬಂದ್ವಿ. ಆಕ್ಚುಲಿ ನಾ ಭಾಳ ಕಡೆ ಹೋಗೋದಿತ್ತು, ನಮ್ಗೆ ಹೋಗೋದೇ ಆಗಲಿಲ್ಲ. ಬರೀ ತ್ರೀ ಆರ್ ನೋಡಿ. ಇನ್ನೇ ಶಾಪಿಂಗ್ ಹೋಗಿ ಏನೇನು ತಂದಿವತ್ತಕ್ಕೆ ತೋರಿಸ್ತೀನಿ ನೋಡ್ರಿ. ಚಿನ್ನುಗದ ಶರ್ಟ್ ತೊಗೊಂಬಂದಿವಿ ತ್ರೀ ಆರ್ ಒಳಗೆ, ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ ತ್ರೀ ಆರ್ ಅಂತ ಹೇಳಿ ಮ್ಯಾಕ್ಸ್ ಐತಲ್ಲ, ಮ್ಯಾಕ್ಸ್ ಅಪೋಸಿಟ್ ಐತಿ ರಿಲಯನ್ಸ್ ಹತ್ರ ಲಿಂಗದ ಗುಡಿ ರೋಡಿಗೆ ನೋಡ್ರಿ. ಇವು ನೋಡ್ರಿ ಎಲ್ಲ ನಮ್ಮ ಚಿನ್ನು ಅದಾವು. ಇವು ಆದ್ಯಾಗ ಶಾರ್ಟ್ಸ್ ತಗೊಂಡಿವಿ, ಜಸ್ಟ್ ಫಾರ್ಟಿ ಫೈವ್ ರುಪೀಸ್ ನೋಡ್ರಿ. ಅಲ್ಲಿ ಮಸ್ತ್ ಇರ್ತಾವು ಹುಡುಗರಿಗೆ ಈಗ ಬ್ಯಾಸ್ಗೆ ಒಳಗೆ ಹಾಕೊಳಕದು ಮಸ್ತ್ ಅನಸ್ತಾವ ನೋಡ್ರಿ. ಬರೀ ಫಾರ್ಟಿ ಫೈವ್ ರುಪೀಸ್ ನೋಡ್ರಿ. ನೆಕ್ಸ್ಟ್ ಅವ್ನ ಶರ್ಟ್ ಇದ್ದಿದ್ದಿಲ್ಲ, ಚಿನ್ನುಗ ಶರ್ಟ್ ತಗೊಂಡಿನಿ. ತ್ರೀ ಹಂಡ್ರೆಡ್ ರುಪೀಸ್ ನೋಡ್ರಿ ಶರ್ಟ್. ಅದಕ್ಕೂ ತ್ರೀ ಹಂಡ್ರೆಡ್ ಹಾಕಿ ನೋಡ್ತೀನಿ ಬಾಪು.
ಅಂಕಲ್
ಬೇಡ.
ಈ ಕಡೆ
ನಿಮ್ಮ ಪ್ಯಾಂಟ್ ಪ್ಯಾಂಟ್ ತಂದಿ.
ಪ್ಯಾಂಟ್ ತಂದಿಲ್ಲ, ಬರೀ ಶರ್ಟ್ ತೊಗೊಂಡ್ಬಂದಿನಿ. ಕರೆಕ್ಟ್ ಆಗುತ್ತೆ. ನಾವು ಪ್ಯಾಂಟ್ ಮೊನ್ನೆ ಗೋಲ್ಡನ್ ಕಲರ್ ತೊಗೊಂಡೇವಲ್ಲ, ಅದೇ ಹಾಕೊಳ್ಳೋದು ಬ್ಯಾಸ್ಗಿಗೆ. ಈಗ ನೋಡ್ರಿ, ಎಲ್ಲ ಬ್ಯಾಸ್ಗಿಗೆ ಅದು ಕಾಟನ್ ಚಲೋ ಅನಿಸ್ತೈತೆ ನೋಡ್ರಿ. ಹುಡುಗಿ ಮಸ್ತ್ ಆಗೈತ್ಲ?
ಚಿನ್ನ ಸೂಪರ್.
ಚಿನ್ನ ಚಂದ ಐತಿ ನೋಡ್ರಿ, ಎಷ್ಟು ಚಂದ ಐತಿ.
ಹ್ಮ್ ಇವತ್ತಿಗೆ
ಟೂ ನೈಂಟಿ ನೈನ್ ನೋಡ್ರಿ ಇದು. ಫುಲ್ ಕಾಟನ್, ಪ್ಯೂರ್ ಕಾಟನ್ ಐತಿ. ಈ ಬ್ಯಾಸ್ಗಿಗೆ ಅಂತೂ ಎಲ್ಲರೂ ಹೋದ್ರೆ ಅದು ಚಂದ ಅನಿಸ್ತೈತಿ. ಮತ್ತು ಕಾಟನೇ ಹಾಕೋಬೇಕು ನೋಡಿ ಹುಡುಗಿ, ಹುಡುಗರಿಗೆಲ್ಲ ಚಲೋ ಅಂತೇಳಿ, ಸ್ವೆಟ್ಟಿಂಗ್ ಬರ್ತೈತಿ.
ಇವ ಕಿಸಿ ಅದವಲ್ಲ.
ಚೆನ್ನಾಗೈತಿ. ಹ್ಞೂ ಇದು ನೋಡ್ರಿ, ಇನ್ನೊಂದು ಟಿ ಶರ್ಟ್. ಇದು ಇದು ಶರ್ಟ್ ಐತಿ. ಇದು ತ್ರೀ ಹಂಡ್ರೆಡ್ ರುಪೀಸ್ ನೋಡ್ರಿ. ಇದು ಇದನ್ನು ಪ್ಯೂರ್ ಕಾಟನ್ ಐತಿ. ಚಿನ್ನ ಬಾಪ್, ಇದು ನೋಡಿ ಹೆಂಗಾಕತಿ
ನಾನು ಒಮ್ಮೆ ಇಡುವುದಲ್ಲ ಟೀ-ಶರ್ಟ್.
ನೋಡ್ರಿ. ನಮ್ಮ ಟಿ ಶರ್ಟ್ ತಂದ ಶರ್ಟ್
ಬೆಸ್ಟ್ ತಂದ. ಹ್ಮ್ ಹ್ಮ್ ಹ್ಮ್
ಸ್ಕೂಲಿಗೆ ಹಾಕೊಂಡು ಹೋಗ್ತಿಲ್ಲ ನೀನು? ಸ್ಕೂಲಿಗೆ ಹೋಗ್ಬೇಕಲ್ಲ ಇನ್ನು? ಸ್ಕೂಲಿಗೆ ಹಾಕೊಂಡು ಹೋಗ್ಬೇಕಲ್ಲ ಎಲ್ಲ ನಿಂಗೆ ಸ್ಕೂಲಿಗೆ ಹಾಕೊಂಡು ಹೋಗಕ.
ಯಾರಿಗೆ ಅದು?
ಹ್ಞೂ
ಬಾಯಿ ಕಾಸ ಅನ್ಸಿದ್ದಮ್ಮ.
ಇಲ್ಲ, ಇದು ಚಂದ ಕಾಣತ್ತೈತಿ ನೋಡಿ. ಪ್ಲೇನ್ ಐತ್ಲ, ಸೈಜ್ ಕರೆಕ್ಟ್.
ಹ್ಞೂ
ಇದು ನೋಡ್ರಿ ಚಿನ್ನುಗೆ ಇನ್ನೊಂದು ಶರ್ಟ್ ಚಂದ ಐತಪ್ಪಿ.
ಇವ ಇದು ಯಾರಿಗೆ?
ಯಾವ್ದಿಂದ್ರಿ ನೋಡ್ರಿ, ಚಿನ್ನುಗೆ ಯಾವ ಶರ್ಟ್ ಚಂದ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ.
ಇವ ಅದು ಯಾರು?
ಇದು ನೋಡ್ರಿ ಟಿ ಶರ್ಟ್ ಡೈಲಿ ವೇರ್ ಬರ್ತಾವ ನೋಡ್ರಿ ಹುಡುಗರಿಗೆ. ಇದನ್ನು ಮಸ್ತ್ ಅದಾವು, ತ್ರೀ ಹಂಡ್ರೆಡ್ ರುಪೀಸ್ ಜೋಡಿ ಅದಾವು.
ನಿಮ್ಮ ಅಕ್ಕ
ದೊಡ್ಡದಾಗತ್ತಾರ ಚಿನ್ನು?
ಇಲ್ಲ.
ಇಲ್ಲ.
ಬೀಟು ಟೀ-ಶರ್ಟಾ?
ಹ್ಞೂ ಟಿ ಶರ್ಟ್
ಬಾಯಿ ಇಟ್ಟಿದ್ದು.
ಹ್ಞೂ ಭಾರಿ ಐತಿ ನೋಡ್ರಿ. ಚಿನ್ನು ಹೆಂಗೆ ಕಾಣಿಸ್ತದ?
ಹ್ಞೂ ಭಾರಿ ಕಾಣತ್ತೆ.
ಮಸ್ತ್ ಚಿನ್ನುಗ, ಸೂಪರ್.
ಅಮ್ಮ, ಇದು ಅಕ್ಕ, ಇವ ಇದು ಸತಿ ಅಕ್ಕ.
ಇದು ನೋಡ್ರಿ ಇನ್ನೊಂದು ಕಲರ್.
ನೋಡಿ ಯಾರಿಗೆ?
ನಿಂಗೆ ಅಪ್ಪು.
ಮತ್ತೆ ಅದು ತಾಗ.
ಅದೇ ಪುಟ್ಟಾಗ ಬೇರೆ ತಗೊಂಡೆ ಬಾ.
ಎಲ್ಲಿ?
ಫಸ್ಟ್ ನಿನಗ, ಆಮೇಲೆ ಅದೇ ಪುಟ್ಟಾಗ. ಓಕೆ, ಈ ಹುಡುಗರಿಗೆ ಜಾಸ್ತಿ ನೋಡ್ರಿ ಈ ಬ್ಯಾಸ್ಗಿ ಒಳಗೆ ಕಾಟನ್ ಯೂಸ್ ಮಾಡಬೇಕು. ಕಾಟನ್ ಯೂಸ್ ಮಾಡಿದ್ರೆ ಚಲೋ ನೋಡ್ರಿ. ಫುಲ್ ಸ್ವೆಟ್ಟಿಂಗ್ ದೊಡ್ಡ ವರ್ಷದ ಕಾಟನ್ ಹಾಕೋಬೇಕು ನೋಡ್ರಿ. ನೋಡಿ ಗೊತ್ತಲ್ಲ ಈಗ ಎಷ್ಟು ಬಿಸಿಲೈತಿ. ಈ ಬಿಸಿಲಿಗೆ ನೋಡ್ರಿ ಯಾವ್ದಾರ ಹಾಕೊಂಡ್ರೆ ಫುಲ್ ಶೆಕೆ ಶೆಕೆ ಅದ್ರಾಗ ದಿಪ್ಪನ ಹಾಕೊಂಡೇವಂದ್ರ. ಇದು ನೋಡ್ತೀವಿ ಕಲರ್ ಚೆನ್ನಾಗಿ. ಇದು ನೋಡ್ರಿ ಯಾವ ಥರ ಐತಿ. ಅವಂಗ ಅದೇ ಕಲರ್ ಮಸ್ತ್ ಆಗಿತ್ತಲ್ಲ, ಈ ಕಲರ್ ಸೂಟ್ ಆಗಿತ್ತು.
ಹ್ಞೂ ಹ್ಞೂ
ಮಸ್ತ್ ಆಗೈತಿ.
ಮಸ್ತ.
ಹ್ಞೂ ಸಾಲಿ ಹಾಕ ಹೋಗ ಹಾಕೊಂಡು ಹೋಗಾಕ ಬರ್ತೈತಿ.
ತೆಗಿ. ಇದು ನೋಡ್ರಿ ತ್ರೀ ಅದೇ ತ್ರೀ ಆರ್ ಒಳಗೆ ಕೆಳಗ ಡ್ರೆಸ್ ತಗೊಂಡಿ ನೋಡ್ರಿ. ಮೇಲ್ಗಡೆ ಗಿಡ್ಸ್ ಐತಿ, ಕೆಳಗೆ ಏನೈತಿ ಹುಡುಗರಿತ್ತು ಅಲ್ಲಿ ತಗೊಂಡಿದ್ ನೋಡ್ರಿ. ನಮ್ಮ ತಂಗಿ ಒಂದು, ನಾವೊಂದು ಡ್ರೆಸ್ ತಗೊಂಡಿ ನೋಡ್ರಿ. ಇದು ನಮ್ಮ ತಂಗಿ ತಗೊಂಡ. ಆಕ್ಚುಲಿ ನನಗೆ ಈ ಥರ ಕ್ವಾಲಿಟಿ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಐರನ್ ಮಾಡೋದಾಗಲ್ಲ, ಏನೋ ಆಗಲ್ಲ ನೋಡ್ರಿ. ಯಾವಾಗಲೂ ಹೇಳ್ತೀರಲ್ಲ ನಾನು. ಈ ಥರ ಐತಿ ನೋಡ್ರಿ ಫುಲ್ ಡ್ರೆಸ್.
ಇದು ನಮ್ಮ ತಂಗಿ ತಗೊಂಡ. ಇದು ನೋಡ್ರಿ, ಪ್ಯಾಂಟ್ ಇಲ್ಲ, ಬರೀ ಟಾಪ್ ವೇಲ ಕೂಡಿ ಸೆವೆನ್ ಹಂಡ್ರೆಡ್ ರುಪೀಸ್. ಇದು ನಮ್ಮ ತಂಗಿ ತಗೊಂಡ, ಇದು ನಾ ತಗೊಂಡೆ. ಇಬ್ರು ಒಂದೊಂದು ಸೇಮ್ ತಗೊಂಡ್ವಿ, ಕಲರ್ ಅಷ್ಟೇ ಚೇಂಜ್. ಇದು ನಾ ತಗೊಂಡಿದ್ದು. ಟಾಪ್ ಒಳಗು ಯಾವ ಟಾಪ್ ಇಷ್ಟ ಆಗೈತಿ, ಕಲರ್ ಇಷ್ಟ ಆಗೈತಿ, ನೀವು ಕಮೆಂಟ್ ಮಾಡಿ ಹೇಳ್ರಿ, ಗೊತ್ತಾಗತ್ತೆ.
ಯಮ್ಮ ಲೋಕಕ್ಕ ಚಾವಿ ತೋರಿಸ್ತೀನಿ.
ಒಂದು ಟಾಪ್ ತಗೊಂಡ್ವಿ ನೋಡ್ರಿ. ಸರಿಯಪ್ಪು, ಈ ಥರ ಐತಿ ಇದು. ಎಷ್ಟಂದ್ರ ಎಷ್ಟು ವರ್ಷ ಇದು?
Two fifty.
Two fifty ನೋಡ್ರಿ ಇದು. ಮಸ್ತ್ ಐತಿ. ಅದ್ರಾಗ ಹುಡುಗಿಯರು ಭಾಳ ಕ್ಯೂಟ್ ಕ್ಯೂಟ್ ಇರ್ತಾವ ನೋಡ್ರಿ. ಹುಡುಗರು ಏನು ಅಷ್ಟು ನೀಟ್ ಇಲ್ಲ. ಹುಡುಗ ಹುಡುಗಿಯರು ನೋಡ್ರಿ, ಏನು ಬೇಕಾ ತಗೋರಿ, ವೆರೈಟಿ ವೆರೈಟಿ ಇರ್ತಾವ. ಆಯ್ತು ನೋಡ್ರಿ, ಇವತ್ತಿನ ಶಾಪಿಂಗ್ ಇಷ್ಟ ಆಗೈತೆ ನಮ್ದು.
The next day.
Hi friends, welcome back to my channel. Good evening. ಇವತ್ತು ನೋಡ್ರಿ ಸಾಯಂಕಾಲ ಎಷ್ಟು ಆರು ಗಂಟೆ ಆಗೈತಿ. ನಿನ್ನ ಫೋಟೋ ಶೂಟ್ ಮಾಡಿಸ್ಬೇಕು ಅನ್ಕೊಂಡಿವಿ. ಎಷ್ಟು ದಿನ ಆಯ್ತು ಫೋಟೋ ಶೂಟ್ ಮಾಡ್ಬೇಕು ಅನ್ಸ್ಕೊಂಡಿವಿ. ಚಿನ್ನುಗ ಅದು ನಾವು ಅವ್ರ ಮಾಮ ತಂದ ಎಷ್ಟು ಇಷ್ಟಪಡ್ತಾನೆ ಫೋಟೋ ತೆಗ್ಸ ಅಂತೇಳಿ. ಆರ್ಮಿ ಡ್ರೆಸ್ ಆಮೇಲೆ ಪೊಲೀಸ್ ಡ್ರೆಸ್ ತೆಗ್ಸಕ್ಕೆ ಆಗಿಲ್ಲ ನೋಡು, ತಿರುಗಿ ಅವು ಹತ್ತೆ ಆಗತ್ತು. ಅದಕ್ಕೆ ಇವತ್ತು ನೋಡ್ಬೇಕು, ಸ್ಟುಡಿಯೋ ಸ್ಟಾರ್ಟ್ ಇದ್ರೆ ಹೋಗಿ ಅವ್ರಿಬ್ರಿಗೆ ಫೋಟೋ ಅದ್ಯಾಗಾಯ್ತು, ಸಾನುಗ ಚಿನ್ನುಗ ಇಷ್ಟ್ರಿಗೆ ಫೋಟೋ ಸ್ಟುಡಿಯೋ ಮಾಡ್ಕೋಬೇಕು, ಹೋಗಿ ಫೋಟೋ ಶೂಟ್ ಮಾಡ್ಕೊಂಬರ್ಕಂತ ಅನ್ಕೊಂಡು. ಬರ್ರಿ, ಏನಾಕದ ಇವತ್ತಿನ ಈವ್ನಿಂಗಿಂದ ಲಾಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿನಿ, ಏನೆಲ್ಲ ಆಗತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಂತೆ. ಬರ್ರಿ ಹೋಗುಮು, ಆರು ಗಂಟೆ ಆಯ್ತು ಆಲ್ರೆಡಿ. ಈಗ ನೋಡ್ರಿ ಸ್ಟುಡಿಯೋಕ್ಕೆ ಬಂದಿವಿ, ಎಲ್ಲರಿಗೂ ರೆಡಿ ಮಾಡಾಕತ್ತೀವಿ, ಡ್ರೆಸ್ ಹಾಕತ್ತೀವಿ ನೋಡ್ರಿ. ಅವಂದೇ ಚಿನ್ನು ಡ್ರೆಸ್ಸೇ ಸಾನ್ವಿಗೆ ಆದ್ಯಾಗ ಹಾಕಿ ತೆಗಿಸ್ಬೇಕಂತ ರೆಡಿ ಮಾಡಿ ನೋಡ್ರಿ. ಈಗ ಆದ್ಯಾಗ ಇನ್ನ ಹಾಕ್ಸಿಲ್ಲ, ಸಾನುಗ್ ಏನೈತಿ ಆರ್ಮಿ ಡ್ರೆಸ್ ಹಾಕಿವಿ, ಚಿನ್ನು ಪೊಲೀಸ್ ಡ್ರೆಸ್ ಹಾಕಿ ನೋಡ್ರಿ. ಫುಲ್ ಮೇಕಪ್ ಹಾಕತ್ತಾರ. ಬರ್ರಿ ಹೆಂಗೆ ಹೆಂಗೆ ಫೋಟೋ ತೆಗ್ಸ್ಕೊತಾರ ನೋಡ್ಬೇಕಿನ್ನು ಓಡಾಡ್ಕೊಂಡು. ಏನು ತೆಗ್ಸ್ಕೊತಾರೋ, ಪೋಸ್ ಕೊಡ್ತಾರೋ, ಇವ್ರು ಓಡಾಡ್ತಾರೋ, ಹಿಂಗೆ ಹಾಕ್ಸಿಂದೇ ಗೊತ್ತು. ಚಿನ್ನು ಅಂತೂ ಫುಲ್ ಖುಷಿ ಒಳಗದ ನೋಡ್ರಿ. ಯಾವಾಗಿಂದ ಗಂಟು ಬಿದ್ದಿದ್ದ ಅವ್ರ ಮಾಮ ಡ್ರೆಸ್ ತಂದಾಗಿಂದ, ಅಮ್ಮ ನಮ್ಮ ಪೊಲೀಸ್ ಡ್ರೆಸ್ ಮ್ಯಾಗ ಫೋಟೋ ಶೂಟ್ ಮಾಡಿಸು, ಫೋಟೋ ಶೂಟ್ ಮಾಡಿಸು. ಅವ್ನ ಕಿರಿಕಿರಿಗೆ ಒಂದು ಸ್ವಲ್ಪ ದಿನ ನಾನು ಫೋನ್ ಒಳಗೆ ಫೋಟೋಸ್ ತೆಗ್ದಿದ್ದೆ, ಬಟ್ ಸ್ಟುಡಿಯೋಗೆ ಹೋಗೋದಾಗಿದ್ದಿಲ್ಲ. ಹೆಂಗೂ ಈಗ ನಮ್ಮ ತಂಗಿ ಬಂದಿದ್ದಲ್ಲ, ಅದೇ ನೆಪದಾಗ ಆಯ್ತು ನೋಡ್ರಿ. ಕಡಿಗೆ ಫೈನಲಿ ಇವತ್ತು ಬಂದು ಫೋಟೋ ಶೂಟ್ ಮಾಡ್ಕೊಳಕ. ಬರ್ರಿ ಇನ್ನು ತೆಗ್ಸೊಳಕ್ಕೆ ರೆಡಿ ಆಗ್ಯಾರ, ಹೋಗು ಮತ್ತೆ ಇನ್ನು ತೆಗ್ಸು ಮತ್ತೆ.
ಹಾಂ ಬಾ. ಓಕೆ, ರೈಟ್. ನೀ ಗಂಡನ ಕಾಲು ತಿರ್ಸ್ಬೇಡ. ರೈಟ್.
ಅವ್ರು ಗೊತ್ತಾಗುತ್ತೆ ಬ್ಯಾರೆ ಎಂತ ಪೊಲೀಸ್ ಡ್ರೆಸ್ ಮಾಮ.
ಹಿಂಗೆ ಹಿಂಗೆ
ಶೂಟ್ ಮಾಡಿ ಅಂತೀನಿ.
ಕಾಲು ಅಷ್ಟೇ ಇಡು, ನೀನಿಂದ ಪೈಲ ನಾ ಕೊಡ್ತೀನಿ ಕರೆಕ್ಟ್ ನಿನಗೆ.
ಮೊದಲು ಗನ್ ಹಿಡ್ಕೊಂಡು ಶೂಟ್ ಮಾಡವ, ಶೂಟ್ ಮಾಡಕತ್ತಾರ ರೆಡಿಯಾಗಿ.
ಇಷ್ಟು ಇಡು ಕೈ. ರೈಟ್, ಅಷ್ಟೇ ಇರು. ಹಾಂ, ರೈಟ್.
ಚಿನ್ನು ಬಾರಿ ಸೂಪರ್ ಸೂಪರ್ ಚಿನ್ನು.
ಮುಂದೆ ನೋಡು.
ಇಲ್ಲ ಇಲ್ಲ ಅಂದ್ರಿ, ಇಲ್ಲ ಅಂದ್ರಿ.
ಹಾಂ, ಇಲ್ಲಿ ನೋಡು.
ಸ್ಮೈಲ್
ಯಪ್ಪು, ಇಲ್ಲಿ ನೋಡು ಪೊಲೀಸ್.
ಸ್ಮೈಲ್ ಮಾಡಿ. ಹಾಂ
ಬಂದಕ್ಕೆ ಹೆಂಗೆ ಹಿಡಿದೇವ? ಹಾ, ಇಲ್ಲಿ ನೋಡ. ಟೋಪಿ ಮುಂಜಾನೆ ನನ್ನ ಟೋಪಿ ಅದು. ಹಾ, ಅಷ್ಟೇ. ಹ್ಮ್ ಆರ್ಮಿ ಹಿಂಗೆ ಆ ಕಾಲ್ ತಗೊಳ್ಳಿ, ಈ ಕಾಲ್ ತಗೊಳ್ಳಿ, ಈ ಕಾಲ್
ನೋಡ್ರಿ ಚಿನ್ನನ್ ಮುಗೀತು. ಈಗ ನೆಕ್ಸ್ಟ್ ಸಾನೊಂದು. ಚಿನ್ನು ಅಂದ್ರು ಗನ್ ಕೈಯಾಗ ಕೊಡವ, ಪೊಸಿಷನ್ ಚೇಂಜ್ ಮಾಡವ. ಅವ್ರಿಗೆ ಹೇಳಿ ಹೇಳಿ ಸಾಕಾಯ್ತು. ಎರಡು ಮೂರು ಸಲ ಚೇಂಜ್ ಮಾಡದೆ ಮಾಡದೆ ಮಾಡಿದ್ರು ಅವರು. ನೋಡಮ್ ಬರ್ರಿ, ಸಾನುವರ ಚಂದಾಗಿ ಕೊಡ್ತಾ ಇಲ್ಲ ಪೋಸ್ ನೋಡಮ್. ಅವ ಅಂತೂ ಸಾಕು ಸಾಕು ಮಾಡ್ದ ಅವ್ರಿಗೆ ಪಾಪ. ಫೈನಲಿ ಸಾನು ಸುಮ್ ಕೂತಿದ್ಲು. ಈಗ ನೆಕ್ಸ್ಟ್ ನೋಡ್ರಿ, ಆದ್ಯ ಫುಲ್ ಕಡಗತ್ತಲ್ಲ. ಆಕಿ ಅಂತೂ ಯಾರ ಹತ್ರನೂ ಹೋಗಂಗಿಲ್ಲ. ಅವ್ರ ಫೋಟೋಗ್ರಾಫರ್ ಮುಂದೆ ಬಂದ್ರೆ ಸಾಕು ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟು. ಅವ್ರ ಮಮ್ಮಿಗೆ ಈಗಿನ ಹಿಡ್ದು ಹಿಡ್ದು ಸಾಕಾಯ್ತು ನೋಡ್ರಿ. ತಗ್ಸ್ಕೊಳಕ್ಕೆ ರೆಡಿ ಇಲ್ಲ ಆಕಿ. ಅವ್ರ ಫೋಟೋಗ್ರಾಫರ್ ಹೇಳಕ್ ಬಂದ್ರೆ ಹೊಟ್ಟೆ ಅಳಾಕತ್ತಾಳ ಕಂಟಿನ್ಯೂಸ್ ಆಗಿ. ಹಾಗಾಗಿ ಅವ್ರ ಮುಂದೆ ಬರ್ಲಿಸೇ ಕೊಡ್ಲಿಲ್ಲ. ಅವ್ರ ಮಮ್ಮಿನೇ ಹೇಳಾಕತ್ತಿದ್ಲು. ಆಕಿ ನೋಡ್ರಿ ಹೆಂಗೆ ಅಳಾಕತ್ತಾಳ, ಮುಂದೆ ಹೊಂಟಿಲ್ಲ ಆಕಿ. ಅವ್ರ ಮಮ್ಮಿಗೆ ಹಿಡ್ದೆ ಹಿಡ್ದೆ ಸಾಕಾಯ್ತು. ಅವ್ರ ಪಾಪ ಅವ್ರು ಆಕಿ ಬರೋದು ನೋಡೋಣ ಅಂಜಾಕತ್ತಾರ ಆಕಿ. ಅವ್ರ ಮುಂದೆ ಬಂದ್ರೆ ಸಾಕು ಅಂಜಾಕತ್ತಿದ್ಲು. ಫೈನಲಿ ಒಂದು ಪೋಸ್ ಕೊಟ್ಲು. ತೆಗೆದ್ರು ನೋಡ್ರಿ ಹೆಂಗೆ ಹಿಂಗೆ ಮಾಡಿ ನಿಂತಾಳ. ಆದ್ರೂ ಅಳಗಾಡೆ ಅಳಗಾಡಕತ್ತಾಳ ನೋಡ್ರಿ. ಮಮ್ಮಿ ಕೈ ಹಿಡಿತಾಳ, ಮತ್ತೆ ದೂರ ಹೋಗ್ತಾಳ. ಏನೋ ಸ್ವಲ್ಪ ಕೂಲ್ ಆದ್ಲು, ಕೂಲ್ ಆಗಿ ಪೊಸಿಷನ್ ಕೊಡತ್ತ. ಬಟ್ ಕರೆಕ್ಟ್ ಏನು ತಗ್ಸ್ಕೊಳ್ಳಿಲ್ಲ. ಬಟ್ ಏನು ಮಾಡೋದು ಈಗ, ಅಷ್ಟರ ನಿಂತಾಳ ಅಂದ್ರೆ ಚಲೋ ರೀ. ಯಾಕಂದ್ರೆ ಅದೇ ಫುಲ್ ಅವ್ರ ಮಮ್ಮಿ ಅಟ್ಯಾಚ್ಮೆಂಟ್, ಯಾರ ಹತ್ರನೂ ಹೋಗಂಗಿಲ್ಲ ರೀ ಜಾಸ್ತಿ, ನಮ್ಮ ಹತ್ರನೇ ಬರಂಗಿಲ್ಲ. ಈಗ ನೆಕ್ಸ್ಟ್ ನೋಡ್ರಿ, ಚಿನ್ನದ ಪೊಲೀಸ್ ಡ್ರೆಸ್ ಆಯ್ತು. ಈಗ ನೋಡ್ರಿ ಆರ್ಮಿ ಡ್ರೆಸ್ ಹಾಕಿವಿ. ಈಗ ಎಷ್ಟು ಕಾಡಿಸ್ತಾರ ನೋಡ್ರಿ. ಗನ್ ಹಿಡ್ಕೊಳಕ್ಕಾಗಲ್ಲ, ಅದು ಅಷ್ಟು ಹೆವಿ ಇತ್ತು ಗನ್. ಅವ್ರ ಕೈಯಾಗ ಕೊಡೋರು, ಅದಕ್ಕೆ ಬೇರೆ ಗನ್ ತೊಗೊಂಬಂದು ಕೊಟ್ಟವ್ರು.
ನೋಡವ ಎಷ್ಟು ಸ್ಮೈಲ್ ಮಾಡ್ತಾನೆ
ಅದು ಬ್ಯಾಡ ಬಿಡ್ರಿ, ಇದನ್ನ ತಗೋರಿ ಅಂತೇಳಿ. ಈಗಾರ ಪೊಸಿಷನ್ ಕರೆಕ್ಟಾಗಿ ನಿಂದಿರ್ತಾನೆ ಇಲ್ಲಿ ನೋಡೋಣ ಬರ್ರಿ.
ನೋಡಿ, ಎಷ್ಟು ಹೇಗೆ
ಅಷ್ಟೇ. ಹಾಗೆ ಬೇಡ, ಗಡಗಡ ನಡಗತ್ತಿಲ್ಲ.
ಹಾಕ್.
ನಡೀತದೆ ಮೇಡಮ್. ಹಾಂ, ಬೆನ್ನಿ ಕೈ ಕಾಲು ಹಾಕೋ ಹಿಂಗೆ. ಹಾಂ, ರೈಟ್.
ಎಷ್ಟು ಶಾನೆ ಐತಿ ನೋಡಿ, ಹೆಂಗೆ ಹೇಳ್ತಾನೆ ನೋಡಿ, ಹೆಂಗೆ ಹೇಗೆ ಕೇಳ್ತಾನೆ.
ಈ ಕಡೆ, ಈ ಕಡೆ. ಏ, ಅಷ್ಟೇ ಅಷ್ಟೇ. ಹಾಂ, ಈ ಕಡೆ ನೀವು ಹಾಂ ಬೆನ್ನಿ ತಕೊಂಡು.
ಚಿನ್ನು ಸೂಪರ್.
ಹಾಂ, ಕೈ ಕಿಶೋ ಕೈ ಹಾಕಪ್ಪ.
ಅಣ್ಣ ಕಿಶನ ಕೈಯ.
ಹಾಂ, ರೈಟ್. ಪೈಲ ಅಳಗಾಡ್ ನೀ. ಇಲ್ಲಿ ಇಲ್ಲಿ ಗೋಳಿ ಬರ್ತದೆ, ಇಲ್ಲೇ ಬಟ್ಟ ಹಾಕಿ. ಹಾಂ, ಮುಂದೆ ನೋಡು.
ಅಣ್ಣ ನಿಂದರ ಅಣ್ಣ, ಗಟ್ಟಿ ನಿಂದ್ರ, ಗಟ್ಟಿ ನಿಂದಿರ್ಬೇಕು ನೀ.
ಹ್ಞೂ, ಕಾಲ ಕ್ರಾಸ್. ಹಾಂ, ನೀ ನೀ ಕೈ ಹಿಡಿ ಬಾಯ್, ಹಂಗೆ ಹಂಗೆ ಹಿಡಿ ಅವನು.
ಬಟ್ ಹೊರಗೆ ಹಾಕಿ ತೆಗೀದು.
ಒಂದು ಬಟ್ ಹೊರಗೆ.
ಹಾ, ಬಟ್ ಹೊರಗಿರ್ಲಿ, ಕೈ ಹಾಕಿದು ಹಾಕಿದು ನಾಲ್ಕು ಬಟ್ ಹಾಕಿ ಒಳಗೆ ನಿಂದಿರ್ಬೇಕು, ಕೈ ಹಾಕಿದು ಕೋಡಿ.
ಬಿಡು ಬಿಡು, ಏ, ಬಡ ಬಡ. ಈ ಕಡೆ ಇಷ್ಟೇ ಇಷ್ಟೇ.
ಆರ್ಮಿ ಮ್ಯಾನ್ ಹೆಂಗಿರ್ಬೇಕು?
ಆರ್ಮಿ ಮ್ಯಾನ ನೀ ಎದೆ ಟ್ರೈನಿಂಗ್ ನೋಡಿ.
ಇದು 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 ಐದು ಸ್ಟೆಪ್ನಿ ಕೈ ಹಿಡಿ, ಹಿಡಿ. ಹಾ, ರೈಟ್.
ಚಿನ್ನು ನೋಡ್ರಿ ಫುಲ್ ಕಾಡಾಕತ್ ಬಿಟ್ಟಾನ. ಅವ್ರ ಪಾಪ ಸ್ಟೈಲ್ ಮಾಡಿ ನಿಂದಿರುತ್ತೆ, ಸ್ಟೈಲ್ ಹೇಳ್ಕೊಡಕತ್ತಾರ. ಆ ಸ್ಟೈಲ್ ಹೇಳಿ ಹೇಳಿ ಅವರಿಗೆ ಸಾಕಾಯ್ತು. ಅವೇ ನಿಂದಿರ್ಲಿಲ್ಲ. ಈ ಸೈಡ್ ಕಾಲ್ ಮಾಡಿ ನಿಂದ್ರು ಅನ್ನೋ ಅವ ಮತ್ತೆ ಕೈಯಾಗ ಬಿಡುವ ಗನ್ ಕೈಯಾಗ ಕೊಡೋಣ ಕೊಳ ಹಾಕೊಂಡ್ಬಿಡೋರು ನೋಡ್ರಿ. ಫುಲ್ ಕಾಡಾಕತ್ತಾನ ಆರ್ಮಿ ಡ್ರೆಸ್ ಮ್ಯಾಗಿನಂತೂ. ಅದಕ್ಕೆ ಸಾಕಾಗಿ ಬಂದು ಅಲ್ಲಿ ಕೆಳಗೆ ಏನೋ ಗಾಲಿ ಏನೋ ತಂದಿಟ್ರು ಅವರು. ಕಡೆ ಹಿಂಗಾರ ನಿಂದ್ರಪ್ಪ ಅತೆಗೆ ಅದನ್ನ ಸಾಕಾಗಿ ತಂದು ಕೊಟ್ರು ನೋಡ್ರಿ. ಫೈನಲಿ ಚಿನ್ನಂದು ಮುಗೀತು. ಈಗ ನೆಕ್ಸ್ಟ್ ನೋಡ್ರಿ ಲೆಫ್ಟ್ ರೈಟ್ ನಡೆದ ಸಾನಂದು. ಆಕಿಗೆ ಈ ಥರ ನಡಿ ಅಂತ ಹೇಳಿದ್ರು, ಆಕಿ ಹಂಗೆ ನಡಕತ್ತ. ಅದಕ್ಕೆ ಅವ್ರು ಅವರೇ ಬಂದು ಹೇಳ್ಕೊಟ್ರು. ಈ ಹುಡುಗರು ಫೋಟೋ ಶೂಟ್ ಆಗೋದ್ರೊಳಗೆ ಸುಸ್ತಾಯ್ತು ಅವ್ರಿಗೆ ಪಾಪ. ಈಗ ನೋಡ್ರಿ ಆದ್ಯಾಂದು ಆರ್ಮಿ ಡ್ರೆಸ್ ಮೇಲೆ ನಡ್ಸ್ ಮಾಡ್ಸಾಕತ್ತೀವಿ ಲಾಸ್ಟ್. ಈಕಿ ಅಂತ ಫುಲ್ ಅವ್ರ ಮುಂದೆ ಬಂದ್ರೆ ಸಾಕು ಕತ್ತೆ ಬಿಡ್ತಾಳ. ಈಗ ನೋಡ್ರಿ ಆ ಹುಡುಗ ಗನ್ ಕೊಡಾಕ್ ಬರ್ತಾನ, ಫುಲ್ ಓಡೋಗ್ಬಿಡ್ತಾಳ. ಅದ್ರಾಗ ಗನ್ ಕೊಟ್ಟು ಹಿಡ್ಕೊಂಡ್ರ ಅಮ್ಮ ನೀರ್ ಬೇಕು, ಅಮ್ಮ ಅದು ಬೇಕು ಅಂತ ಹುಡುಗರು. ಅದ್ರಾಗ ಈ ಟೈಮ್ನಾಗ ಅಂತೂ ಫುಲ್ ಏನಾರ ಒಂದು ಕಾಡ್ತಿರ್ತಾರ ನೋಡ್ರಿ. ಗನ್ ತಗೊಂಡು ಅಪ್ಪಿ ಮುಂದ್ ಬಂದ್ರೆ ಸಾಕು ಓಡ್ ಹೊಂಟಾಳ ಆಕಿ. ಚಿನ್ನು ಅಂತೂ ಆ ಕಡೆ ಈ ಕಡೆ ಓಡಾಡಕತ್ತಾನ, ಯಾಕಂದ್ರೆ ಅವ್ನು ಮುಗೀತು ಫೈನಲಿ ಎರಡು ಡ್ರೆಸ್ ಆಗ್ಯಾವು, ಹಂಗಾಗಿ ಅವ ಫ್ರೀ ಆಗ್ಯಾನ ನೋಡ್ರಿ. ನೋಡ್ರಿ ಇಷ್ಟೊತ್ತನ ಗುದ್ದಾಡಿ ಗುದ್ದಾಡಿ ಫೋಟೋ ಶೂಟ್ ಮಾಡ್ಸಿದ್ವಿ ಇಬ್ರದು. ಒಬ್ರು ಸೀದಾ ಕುಂದ್ರ ಒಬ್ರು ಎದ್ದೇಳಾರ ನೋಡ್ರಿ. ಸುಸ್ತಾಗ್ಬಿಡ್ತೀವ್ರಿಗೆ ಫೋಟೋ ಸ್ಟುಡಿಯೋದೊಳಗೆ ಫೋಟೋ ತೆಗ್ಸೋಕ್ ಬಂದ್ರ ಸಾಕಾಯ್ತು ನೋಡಿ, ಓಡಾಡ್ಸ್ಬಿಟ್ರು. ಚಿನ್ನು ಸ್ವಲ್ಪ ಬೆಟ್ರ್, ಒಂದ್ ಸ್ವಲ್ಪ ತಗ್ಸೊಂಡ. ಬಟ್ ಅದೇ ಮಾತ್ರ ಫುಲ್ ಅಳಾಕತ್ತದ್ರಿ. ಇವತ್ತು ಲಾಸ್ಟ್ ಲಾಸ್ಟಿಗೆ ಆಕಿನ ತಗೊಂಡು ಬರ್ರಿ. ನೀ ಫೋಟೋ ಸ್ಟುಡಿಯೋದೆಲ್ಲ ಮುಗೀತು ಕಂಪ್ಲೀಟ್ ಆಗಿ. ನೆಕ್ಸ್ಟ್ ಟೈಮ್ ಮಾಲಿಗೆ ಹೊಂಟಿವಿ, ಮಾಲಿಗೆ ಹೋಗೊಂಬರ್ರಿ. ನೋಡ್ರಿ ವೇಟ್ ಮಾಡತ್ತಾರ ಮೊದಲು ಬಾ ಬಾ ಅಂತೇಳಿ. ಇಲ್ಲ ನೋಡ್ರಿ ವಿಶಾಲ್ ಮೆಗಾ ಮಾರ್ಟಿಗೆ ಬಂದ್ವಿ. ಆ್ಯಕ್ಚುಲಿ ಭಾಳ ದಿನ ಆಗಿತ್ತು ನೋಡ್ರಿ ಇಲ್ಲಿ ಬರ್ಲಾರೆ. ಅವಾಗ ಜಾಸ್ತಿ ಬರ್ತಿದ್ವಿ ಇದು ಹೊಸದಾದಾಗ. ಈಗ ಯಾವಾಗ ಪಾಟೀಲ್ ಮಾರ್ಟ್ ಆಯ್ತು ನಮ್ಮ ಮನೆ ಹತ್ರ ನಿಯರ್, ಆಮೇಲೆ ಮಿಶೋದು ಎಲ್ಲ ಬಂದ್ಮೇಲೆ ಜಾಸ್ತಿ ಆನ್ಲೈನ್ ಆಯಿತು. ಆಮೇಲೆ ಪಾಟೀಲ್ ಮಾರ್ಟ್ ಅಲ್ಲೇ ಮನೆ ಹತ್ರನೇ ಆಗುತ್ತೆ, ಟೈಮು ಉಳಿತದ ಅಂತೇಳಿ ಅಲ್ಲೇ ಜಾಸ್ತಿ ಹೋಗ್ತಿದ್ವಿ. ಈಗ ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ ಮಿಶಾ ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿದ್ದು. ನೋಡ್ರಿ ಟಾಪ್ಸ್ ಅದೆಲ್ಲ ಭಾರಿ ಕಮ್ಮಿ ಇರ್ತಾವೆ ಇಲ್ಲಿ. ಇದು ಫೋರ್ ಹಂಡ್ರೆಡ್ ನೋಡ್ರಿ ಟಾಪ್ಸ್ ಎಲ್ಲ ಡೈಲಿ ವೇರ್ ನಡೀತೈತಿ ಪ್ಲಾಜೋ ಮ್ಯಾಗು. ನೆಕ್ಸ್ಟ್ ಇವು ನೋಡ್ರಿ ಒನ್ ನೈಂಟಿ ನೈನ್. ಆಮೇಲೆ ಇದು ಟೂ ನೈಂಟಿ ನೈನ್ ನೋಡ್ರಿ ಟಾಪ್ಸ್ ಎಲ್ಲ. ಇದನ್ನು ಒನ್ ನೈಂಟಿ ನೈನ್. ಕುರ್ತಾ ಅದಾವು, ಕುರ್ತಾ ಮಸ್ತ್ ಅದಾವ ನೋಡ್ರಿ, ಡೈಲಿ ವೇರ್ ಮಾಡೋಕ್ಕೂ ಆಗುತ್ತೆ ಪ್ಲಾಜೋ ಮ್ಯಾಗ. ನೆಕ್ಸ್ಟ್ ಏನೈತಿ ಹೊರಗೆ ಹೋದ್ರೂ ನಡಿತೈತಿ, ಪಟೇಲ ಮ್ಯಾಗು ಚಂದ ಅನಿಸ್ತಾವು. ಈ ಸೈಡ್ ನೋಡ್ರಿ ಇವೆಲ್ಲ three hundred four hundred six hundred ಇದ್ದು. ಇವು ನೋಡ್ರಿ four hundred three ninety nine ಇತ್ತು. ಈ ಸೈಡ್ದೆಲ್ಲ ಫೋರ್ ನೈಂಟಿ ನೈನ್ ಇತ್ತು ಟಾಪ್ಸ್ ಎಲ್ಲ. ಹಂಗೇನು ಜಾಸ್ತಿ ಇರಂಗಿಲ್ಲ ನೋಡ್ರಿ ರೇಟ್ ಇಲ್ಲಿ, ರೀಸನೇಬಲ್ ರೇಟ್ ಇರ್ತಾವು. ವಿಶಾಲ್ ಮೆಗಾ ಮಾರ್ಟ್ ಒಳಗೆ ತೊಗೊಂಡಂಗೆ ಇರ್ತಾವು, ಅಷ್ಟೇನು ಕಾಸ್ಟ್ಲಿ ಇರಲ್ಲ. ಬಟ್ ಪಾಟೀಲ್ ಮಾರ್ಟ್ನಾಗ ಜಾಸ್ತಿ ಇರ್ತಾವು. ಟ್ರೆಂಡ್ಸ್ ಆಮೇಲೆ ಪ್ಯಾಂಟಲೂನ್ಸ್ ಒಳಗೆಲ್ಲ ಜಾಸ್ತಿ ಇರ್ತಾವು. ಇದ್ರಲ್ಲಿ ಏನು ಈಕಿ ನೋಡ್ರಿ ನಮ್ಮ ಸಾ ಆದ್ಯ ತನ್ನ ಸೈಜ್ ಡ್ರೆಸ್ ತೊಗೊಂಬಂದು ತೊಗೊಂಬಂದು ಅವ್ರ ಅಕ್ಕಗೆ ಸೈಜ್ ಹಿಡಿದು ನೋಡಕತ್ತ. ಬರೀ ಈ ಸೈಡ್ ಏನೇನದ ನೋಡೋಣ ಡ್ರೆಸ್ಸಸ್ ಎಲ್ಲ. ಇದು ನೋಡ್ರಿ four ninety nine palazzo pant. ಈ ಸೈಡ್ ನೋಡ್ರಿ ಕಿಡ್ಸ್ ಇದ್ದು ಒನ್ ಜೀರೋ ನೈನ್ ಟಿ ಶರ್ಟಿಗೆ ಮತ್ತು three hundred tops kurta T shirt ಎಲ್ಲ ಭಾಳ ರೀಸನೇಬಲ್ ರೇಟ್ ಇದ್ದು ನೋಡ್ರಿ ಇಲ್ಲಿ. ಇದು ನೋಡ್ರಿ ಟೂ ನೈಂಟಿ ನೈನ್ ಟಾಪ್ಸ್ ಎಲ್ಲ ಭಾಳ ಚಂದ ಇದ್ದು ಈ ಸೈಡ್.
ಅದ್ರಾಗ ಈ ಹುಡುಗಿಯರ್ದಂತೂ ಭಾಳ ವೆರೈಟಿ ಇರ್ತವು. ಆಮೇಲೆ ಈ ಸೈಡ್ ನೋಡಿ ಚಿನ್ನು ಬಿಡ್ಲೇ ಇಲ್ಲ ನನಗೆ, ಅಮ್ಮ ಬಾ ಅಮ್ಮ ಬಾ ಮತ್ತು ನಾ ಅದಕ್ಕೆ ಈ ಕಡೆ ಬಂದಿದ್ದಿಲ್ಲ, ಬಟ್ ಅವ ಬಿಡ್ಲೇ ಇಲ್ಲ, ಬಾ ಅಮ್ಮ ಗಾಡಿ ನೋಡು ಬಾ ಮತ್ತು ನೋಡ್ರಿ ಎಷ್ಟು ಓಡಾಡತ್ತಾನ ಅನ್ಸೋನ. ಕಡೆಗೂ ನಾ ಈ ಕಡೆ ಬರಬೇಡ ಅಂದ್ರೆ ಅವ್ನ ಸಂಬಂಧ ಬರಲೇಬೇಕಾಯ್ತು. ಇಲ್ಲಿ ನೋಡಿ ಇದು ಒನ್ ಫೇರ್ ನೋಡ್ರಿ just ninety nine rupees T shirt, ಆಮೇಲೆ ಶಾರ್ಟ್ಸ್ ಕೂಡ ಫುಲ್ ಚೀಪ್ ಆ್ಯಂಡ್ ಬೆಸ್ಟ್ ಆಯಿತು ಆ್ಯಕ್ಚುಲಿ ನೋಡ್ರಿ. ನೈಂಟಿ ನೈನ್ ರುಪೀಸ್ ಒಳಗೆ ಏನು ಬರ್ತಾವು, ಒಂದು ಐದಾರು ಸಲ ಹಾಕೊಂಡ್ರೆ ಅದ್ರ ಅಮೌಂಟೇ ಮುಗಿತೈತಿ ನೋಡ್ರಿ. ಇವೆಲ್ಲನೂ ninety nine one fifty nine ನೋಡ್ರಿ ಇವೆಲ್ಲ ಈ ಸೈಡ್ ಫುಲ್ ಕಮ್ಮಿ ರೇಟ್ ಇರ್ತಾವೆ. ಇಲ್ಲಿ ಬಂದು ಎಲ್ಲರೂ ವಿಸಿಟ್ ಕೊಡ್ರಿ, ಒಳಗೆ ಇರ್ತಾವೆ. ಬರ್ರಿ ಮನೆಗೆ ಹೋಗಮ್ ನೋಡ್ರಿ. ಶಾಪಿಂಗ್ ಎಲ್ಲ ಮುಗೀತು, ಈಗ ಮನೆಗೆ ಹೊಂಟ್ವಿ. ಆಲ್ರೆಡಿ ಎಷ್ಟು ಒಂಬತ್ತುವರೆ ಆಗಿರ್ಬೇಕು ಈ ಟೈಮ್, ಯಾಕಂದ್ರೆ ಡೈಲಿ ಇಲ್ಲಿ ಬರೋದೇ ಲೇಟ್ ಆಗುತ್ತೆ. ಐದುವರೆ ಆರು ಗಂಟೆಗೆ ಬರ್ತೀವಿ. ಅದ್ರೊಳಗೆ ಇವತ್ತು ಫೋಟೋ ಶೂಟ್ ಮಾಡ್ಕೊಂಬರಕ್ಕೆ ಅಲ್ಲೇ ಒಂದು ಎರಡು ಮೂರು ತಾಸು ಹೋಯ್ತು ನೋಡ್ರಿ. ಬಂದು ಒನ್ ಅವರ್ ವೇಟ್ ಮಾಡಿದ್ವಿ ಒಳಗೆ ಕಸ್ಟಮರ್ ಅದಾರನ್ನ. ನೆಕ್ಸ್ಟ್ ನಾವು ಹೋಗಿ ಇವ್ರನ್ನ ಗುದ್ದಾಡಿಸಿ ಡ್ರೆಸ್ ಚೇಂಜ್ ಮಾಡಿ ಫೋಟೋ ಶೂಟ್ ಮಾಡ್ಕೋದ್ರೊಳಗೆ ಅಲ್ಲೊಂದು ಎರಡು ತಾಸು ಹೋಯ್ತು. ಮತ್ತು ಇಲ್ಲೊಂದು ಸ್ವಲ್ಪ ಮಾಲಿಗೆ ಇಟ್ಟು ಹೋದ್ವಿ, ಹಂಗಾಗಿ ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ ನೋಡ್ರಿ.
ಈಗ ನೋಡ್ರಿ ಮಾರ್ಕೆಟಿಂದ ಬಂದ್ವಿ, ಎಷ್ಟು ಒಂಬತ್ತುವರೆ ಆಯ್ತು ನೋಡ್ರಿ. ಹೋಗ್ಬೇಕಾದ್ರೆ ಆರು ಗಂಟೆ ಆಗಿತ್ತು. ಅವ್ರ ಫೋಟೋ ತಗೊಳಾಗ ಸಾಕಾಯ್ತು ನೋಡ್ರಿ. ಒಬ್ರಿಗಾಗ ನಮ್ಮ ಡ್ರೆಸ್ ಚೇಂಜ್ ಮಾಡೋದು, ಅದ್ರಾಗೆ ಅವ್ರಿಗೆ ಇಬ್ರಿಗೆ ಅದೇ ಹಾಕಿದ್ವಿ ಪೊಲೀಸ್ ಡ್ರೆಸ್. ಚಿನ್ನು ಸ್ವಲ್ಪ ಇದು ಮಾಡ್ದ, ಬಟ್ ಅದೇ ಅಳಾಗ್ತಿಲ್ಲ. ಮತ್ತು ಲಾಸ್ಟಿಗೆ ಯಾಕನೇ ಗಪ್ಪಿದ್ ನೋಡ್ರಿ. ಹಾಗೆ ನಾನು ಪಾಸ್ಪೋರ್ಟ್ ಫೋಟೋ ತಗೊಳ್ಳೋದು ತಗೊಂಡೆ. ಎಲ್ಲ ಆಗಿ ನೆಕ್ಸ್ಟ್ ವಿಶಾಲ್ ಮೆಗಾ ಮಾರ್ಟಿಗೆ ಹೋಗಿದ್ವಿ. ಅದು ಅಂತೂ ಭಾಳ ದಿನ ಆಯ್ತು ಹೋಗಿದ್ದಿಲ್ಲ ನೋಡ್ರಿ. ಹಂಗಾಗಿ ಎಲ್ಲ ಬರೀ ಪಾಟೀಲ್ ಪ್ಲಾನೆಟ್ ವಿ ಟು ಇದೇ ಹೋಗಿದ್ವಿ. ಅದಕ್ಕೆ ಭಾಳ ದಿನ ಆಯ್ತು ಹೋಗುಂಬಾ ನಮ್ಮ ತಂಗಿ ಕೆಲವೊಂದು ಟಾಪ್ಸ್ ತೊಗೊಂಡೆವು. ಬರ್ರಿ ನೀನೇ ತೊಗೊಂಡಿದ್ದು ತೋರಿಸಿನಿ, ಇವು ತೋರಿಸ್ನಂತ ಏನೆಲ್ಲ ತೊಗೊಂಡಿವಿ ಅಂತೇಳಿ. ಆಫರ್ಸ್ ಭಾಳ ಚಂದ ಇದ್ದು ನೋಡ್ರಿ. ಒಂದು ಕೆಲವೊಂದು ಆಫರ್ಸ್ ಭಾಳ ಚಲೋ ಇದ್ದು. ಬರೀ ಒನ್ ಫಿಫ್ಟಿ ರುಪೀಸ್ ಗೆಟಲ್ಲಿ ಟಾಪ್, ಆಮೇಲೆ one get one buy one ಎಲ್ಲ ಆಫರ್ಸ್ ಜಾಸ್ತಿನೇ ಇದ್ದು. ಹುಡುಗರಿಗೂ ಭಾರಿ ಇದ್ದು. ಬರೀ ಹಂಡ್ರೆಡ್ ರುಪೀಸ್ ಇದ್ದು ನೋಡಿ ಟಿ ಶರ್ಟ್ ಅದೆಲ್ಲ, ಮತ್ತು ಚಲೋ ಕ್ವಾಲಿಟಿನೂ ಇದ್ದು. ಬರ್ರಿ ಏನೆಲ್ಲ ತಂದಿವಂತೆ ಶಾಪಿಂಗ್ ಮಾಲ್ ತೋರಿಸ್ತೀನಿ.
ಮಾಮ
ಯಾರು ಬಂದಾರಪ್ಪು ಇವ
ಖುಷಿ.
ಚಿನ್ನು? ಯಾರು ಬಂದಾರ?
ಮಾಮ
ಎರಡು ತಿಂಗಳ ಮೇಲೆ ಮಾವ ಬಂದಾನ. ಯಾರು ಬಂದಾರ ಚಿನ್ನು?
ನಮಸ್ಕಾರ ರೀ.
ಮಾಮ
ನಮಸ್ಕಾರ ರೀ.
ಮಾಮ
ಯಾ ಎಲ್ಲ ಐತಿ
ಯಾರ ನಚ್ಚಿರಪ್ಪ
ಏನ್ ತಂದಾನು ನೋಡ, ಏನ್ ತಂದಾನ? ಏನ್ ತಂದಾನ ಮಾಮ?
ತೆಗೆದು ತೋರ್ಸಿಲ್ಲ.
ಚಿಪ್ಸ್. ಚಿಪ್ಸ್ ಯಾರಿಗೆ? ಏನೇನ್ ತಂದಾನ ಅಪ್ಪು ನಿನಗೆ? ಹೂವ ಎಲ್ಲ ಚಿನ್ನುಗೆ ಅದೇ ಪುಟ್ಟಾಗ
ಹ್ಞೂ ಅದು ಊಟ ಇದು ಅದು ಊಟ ಇದು ಶಾನುಗ ಇದು ನನಗೆ ನಿಮ್ಗಿಲ್ಲ.
ನನಗಿಲ್ಲ,
ಹ್ಞೂ ಭಯ ಹೊಡಿತೀನಿ.
ಇತ್ತ
ನಾ ಹೊಡಿತೀನಿ.
ಹ್ಞೂ
ಇಲ್ಲ, ಎಲ್ಲ ಮಾಮ ನನಗೆ ತಂದಾನ.
ಮೂರೇ ಏನ ಅದಾವಪ್ಪ
ಹ್ಞೂ ಎಲ್ಲಿ
ಈಗ.
ಅವ ಚಿನ್ನು ಅವ ಚಾಕ್ಲೇಟ್ ಎಲ್ಲ ನಮ್ಮ ಅಣ್ಣ ನನಗೆ ತೊಗೊಂಬಂದಾನವ, ನಮ್ಮನ್ನ ಅದನವ, ನಿಂಗೆ ಕೊಡಂಗಿಲ್ಲ.
ನಮ್ಮ
ನಾನು ನನಗೆ ನಾನು ನಿನ್ ದೊಡ್ಡ ಚಾಕ್ಲೇಟ್ ನಿನ್ ಸಣ್ಣ ಹಾಗೆ ಹಾಗೆ ನಿನ್ ದೊಡ್ಡ ಚಾಕ್ಲೇಟ್ ನನ್ ಸಣ್ಣ
ಯಾರು ಹೇಳ್ತಾರೆ ನಿಂಗೆ ತಂದಾನ? ಅವ ನಮ್ಮ ಅಣ್ಣ ಅದನ ನಂಗೆ ತಂದ, ನಿನ್ಗೆ ಕೊಡಲ್ಲ ನಾ. ಇಲ್ಲ, ಇಷ್ಟು ನನಗೆ ಅವು.
ಹಾಗೆ
ಹ್ಮ್
ಏನು ಹೇಗೆ ನೀ ಯಾರು ನೀ ಯಾರು ಗೊತ್ತಿಲ್ಲ ನಂಗೆ.
ಎಷ್ಟು ನಾನು
ಅವ ನಮ್ಮ ಅಣ್ಣ ಅದನ ನಂಗೆ ತಂದಾನ.
ನಾನು ಇಡೀ ಕೊಡ್ತೀನಿ.
ಅವ ಅವ್ರ ಅಮ್ಮು ತಂದಾನ, ಅಮ್ಮೂಗ ಅನೂಪಗೆ ತಂದಾನ, ಅವ್ರಿಗೆ ಕೊಡ್ತೀನಿ ನಾ, ನಿಂಗೆ ಕೊಡಲ್ಲ, ಕೊಡಲ್ಲ ನಿಂಗೆ.
ಅಮ್ಮ
ಹಾಂ ನೋಡ್ರಿ, ಈಗೆಲ್ಲ ಟಾಪ್ ತೋರ್ಸ್ಬೇಕಂತ ಮಾಡ. ಈಗ ಜಸ್ಟ್ ನಮ್ಮ ಅಣ್ಣ ಬಂದ. ಎರಡು ತಿಂಗಳಾಯ್ತು ನೋಡ್ರಿ, ಇಲೆಕ್ಷನ್ ಸಂಬಂಧ ಬಾಗಲಕೋಟೆ ಡ್ಯೂಟಿ ಮ್ಯಾಗ ಹೋಗಿದ್ದ. ಈಗ ಬಂದನ, ಫುಲ್ ಆರಾಮ್ ತೋರ್ಸ್ಕೊಂಡ್ ಬಂದ ನೋಡ್ರಿ. ಕೆಮ್ಮ, ನೆಗಡಿ, ಕಫ. ಅದಕ್ಕೆ ಅವ್ನಿಗೆ ಒಂದು ಇಂಜೆಕ್ಷನ್ ಮಾಡತ್ತೀನಿ. ಮೊದ್ಲು ಇಂಜೆಕ್ಷನ್ ಕೊಡೋ ಮೊದ್ಲು, ಆಮೇಲೆ ನಮ್ಮ ಮಾಲ್ ಒಳಗಿನ ಟಾಪ್ ತೋರಿಸ್ನಂತ. ನೋಡ್ರಿ ಹೆಂಗ ಬಂದಾನ ಒಂದು ಎರಡು ತಿಂಗಳೊಳಗೆ. ಕಾಣಿಸ್ತೈತಿ. ಮೊದಲೇ ಸರಿಯಾಗಿ ಊಟ ಮಾಡಂಗಿಲ್ಲ, ಬಿಡಂಗಿಲ್ಲ. ಟೈಮ್ ಟೈಮಿಗೆ ಇಲ್ಲೇ ಸರಿಯಾಗಿ ಉಣಂಗಿಲ್ಲ. ಇನ್ನು ಡ್ಯೂಟಿ ಮ್ಯಾಗ ಹೋದ್ರೆ ಮುಗ್ದೇ ಹೋಯ್ತು.
ಆದ್ರೆ ಈ ಸಲ ಸ್ವಲ್ಪ ಊಟ ಕರೆಕ್ಟ್ ಸಿಕ್ಕದ ಯಾರು.
ಅದ್ರಾಗ ಎಸಿಡಿಟಿ ಪಿತ್ತಾಯ್ತು ಅಂದ್ರೆ ಭಾಳ ಡೇಂಜರ್. ಮೊನ್ನೆ ನಂಗೂ ಧನುಷ ಒಂದಿಟ್ಟು ಕಾಟನ್ ತಗೋ.
ಜಿ ಅಂದಾಗ ಕಣ್ಣು ಮುಂದೆ
ಇದೇ ಡಬ್ಬ ಕೈ.
ಇನ್ನಟ್ಟು ಇಲ್ಲ, ಭಾಳ ಹೆಚ್ಚೈತದ.
ನಾನು ಹದಿಮೂರು ಐತಿ.
ಅದು ಹಾಕೋ ಟೈಮ್ ಮೇಲೆ ಏನ್ರ.
ನಾಳೆ ಒಂದು ಕಣ್ಣು ಬ್ಲಡ್ ಚೆಕ್ ಮಾಡಿಸ್ಬಿಡ್ತೀನಿ.
ನಾನು ಚೆಕ್ ಮಾಡ.
ಸಿ ಬಿ ಸಿ ಮಾಡಿಸ್, ಕೌಂಟ್ಸ್ ಹೆಚ್ಚು ಕಮ್ಮಿ.
ಅದೇ ಭಾಳ.
ಇದು ನೋಡ್ರಿ, ಫಸ್ಟ್ ಒನ್ ಬ್ಯಾಗ್ ತೊಗೊಂಡ್ವಿ. ನಾನು ಡ್ಯೂಟಿ ಒಯ್ಯಾಕ ಬ್ಯಾಗ್ ಭಾಳ ಹಳೆ ಆಗಿತ್ತು ಅಂತೇಳಿ, ಟಿಫನ್ ಬಾಕ್ಸ್ ಬಾಟಲ್ ಅದು ಒಯ್ಯಾಕ ಅಂತೇಳಿ. ಇದು ನೋಡ್ರಿ, ಸೆವೆಂಟಿ ನೈನ್ ರುಪೀಸ್ ನೋಡ್ರಿ ಬ್ಯಾಗಿಗೆ. ಫುಲ್ ಕ್ವಾಲಿಟಿ ಐತಿ, ಚಲೋ ಐತಿ ನೋಡ್ರಿ. ಜಿಪ್ ಗಿಪ್ ಎಲ್ಲ ಮಸ್ತ್ ಐತಿ ನೋಡ್ರಿ. ಬಾಟಲ್ ಮ್ಯಾಗ ಎರಡು ಇಟ್ಕೊಳಕ್ಕಾಗುತ್ತೆ. ನೆಕ್ಸ್ಟ್ ನಮ್ಮ ತಂಗಿ ವಾಟರ್ ಬಾಟಲ್ ತೊಗೊಂಡ್ಲು. ಇದಕ್ಕೆ ತರ್ಟಿ ಫೈವ್ ರುಪೀಸ್ ನೋಡ್ರಿ. ಚಲೋ ಐತಿ ಕ್ವಾಲಿಟಿನು. ಮತ್ತು ನಮ್ಮ ಸಾನುಗ್ ನೋಡ್ರಿ, ಕ ಫೈನಲಿ ಇವತ್ತು ಬ್ಯಾಗ್ ತೊಗೊಂಡ್ವಿ. ನಿನ್ನೆ ತೊಗೋಬೇಕಂದ್ರೆ ತಗೋದೇ ಆಗಲಿಲ್ಲ. ಇವತ್ತು ಬತ್ತು ನೋಡ್ರಿ ನಮ್ಮ ಸಾನು ಬ್ಯಾಗ್. ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಐತಿ ನೋಡ್ರಿ. ತ್ರೀ ಹಂಡ್ರೆಡ್ ಮಸ್ತ್ ಐತಿ. ಎರಡು ಜಿಪ್, ಒಂದು ಜಿಪ್ ಐತಿ, ಮುಂದೆ ಸಣ್ಣ ಜಿಪ್ ಐತಿ. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ಪಾಕೆಟ್ ಒಂದು ಕೊಟ್ಟಾರ. ಬ್ಯಾಗ್ ಮಾತ್ರ full butter bag, cute cute ಐತಿ ನೋಡ್ರಿ. ಜೊತೆ ನೋಡ್ರಿ, ಆಕಿದೊಂದು ಕಂಪಾಸ್ ತೊಗೊಂಡಾಳ. ಇದಕ್ಕೆ ಫಿಫ್ಟಿ ರುಪೀಸ್. ಆಮೇಲೆ ಇದೊಂದು ಕಲರ್ಸ್ ಏನೋ ತೊಗೊಂಡಾಳ, ಕಾಪಿ ಕಲರಿಂಗ್ ಅಂತೇಳಿ ಇವೆರಡು ತೊಗೊಂಡಾಳ. ನೆಕ್ಸ್ಟ್ ನಮ್ಮ ಚಿನ್ನದ ಟಿ ಶರ್ಟ್ ನೋಡ್ರಿ, ಎಷ್ಟು ಚಂದ ಐತಿ. ಅವನಿನೇ ತೊಗೊಂಡಿದ್ವಿ. ಇದು ಯಾಕೆ ಚಂದ ಅನಿಸ್ತು, ಮತ್ತೆ ತೊಗೊಂಡಿದ್ವಿ. ಜಸ್ಟ್ ಇದು ಒನ್ ಫಿಫ್ಟಿ ರುಪೀಸ್ ನೋಡ್ರಿ. ಆಮೇಲೆ ಇದು ಟಾಪ್ ತೊಗೊಂಡ್ವಿ. ಆ್ಯಕ್ಚುಲಿ ಟಾಪೇ ಭಾಳ ಆರ್ಡ್ರ್ ಇದು ಇದು ನೋಡ್ರಿ, ಏನಂತಾರ, ಟಾಪ್ ಎಲ್ಲ ಭಾಳ ಚೀಪ್ ಆ್ಯಂಡ್ ಬೆಸ್ಟ್ ಇದ್ದು. ಇಲ್ಲಿ ಕಾಟನ್ ಅದ್ರಾಗ ಈ ಬಿಸ್ಲಿಗೆ ಹಾಕೊಳಕ್ ಭಾಳ ಚಲೋ ಅನಿಸ್ತೈತೆ ನೋಡ್ರಿ. ಇದು ನೋಡ್ರಿ, ಜಡಿಲಿ ಹಾಕೊಳಕ. ಇದು ಟೂ ಹಂಡ್ರೆಡ್ ರುಪೀಸ್ ಆಫ್ ಆಗಿ. ಕ್ವಾಲಿಟಿನೂ ಚಲೋ ಐತಿ, ಫುಲ್ ಸಾಫ್ಟ್ ಐತಿ, ಕಾಟನ್ ಐತಿ. ಇದು ನಮ್ಮ ತಂಗಿ ತಗೊಂಡಾಳ. ನೆಕ್ಸ್ಟ್ ಇದನ್ನು ಒಂದು ಟಾಪ್ ತೊಗೊಂಡಾಳ. ಇದು ನೋಡ್ರಿ, ಇದು ಇದನ್ನು ಟೂ ಹಂಡ್ರೆಡ್ ರುಪೀಸ್. ಮಸ್ತ್ ಐತಿ ಇದು. ಆಫರ್ ಇತ್ತು, ಟೂ ಫಿಫ್ಟಿ ಇದು, ಟೂ ಹಂಡ್ರೆಡ್ ಹಿಂಗೆಲ್ಲ fifty rupees hundred rupees off ಇತ್ತು.
ಚಾಕ್ಲೇಟ್ ತಿಂದು ಹಾಲು ಉರಿಯೋ.
ಇದನ್ನು ಟೂ ಹಂಡ್ರೆಡ್.
ಚಾಕ್ಲೇಟ್ ತಿಂದು ಹಾಲು ಉರಿಯೋ.
ನೆಕ್ಸ್ಟ್ ಒಂದು ಪ್ಲಾಜೋ ತೊಗೊಂಡಾಳ, ಡೈಲಿ ಡೈಲಿ ಹಾಕೊಳಕದು ಬರ್ತೈತಿ ಹೊರಗೆ ಬಂದ್ರು ಅಂತ. ಇದಕ್ಕೆ ಟೂ ಫಿಫ್ಟಿ ರುಪೀಸ್.
ಫ್ರೆಂಡ್ಸ್ ಹೂವು ತಿನ್ನಿಸ್ತಾನ.
ನೆಕ್ಸ್ಟ್ ಇದೊಂದು ಪ್ಯಾಂಟ್ ತೊಗೊಂಡಾಳ.
ಫ್ರೆಂಡ್ಸನ್ನ ಹೂವು ತಿನ್ನಿಸ್ತಾನ ನನ್ಗೆ.
ಇದನ್ನು ಟೂ ಫಿಫ್ಟಿ ರುಪೀಸ್ ಇತ್ತು ನೋಡ್ರಿ. ನೆಕ್ಸ್ಟ್ ಇದು ನಾ ತೊಗೊಂಡಿನಿ, ಪ್ಲಾಜೋ ಪ್ಯಾಂಟ್ ಐತಿ, ಇದು ತ್ರೀ ಹಂಡ್ರೆಡ್. ಮತ್ತು ಇವೆರಡು ಡೈಲಿ ವೇರ್ ಅಂತ ತೊಗೊಂಡಿನಿ. ಇದು ಇದಕ್ಕೆ ಹಾಕೊಳಕ ಬಟ್ಟೆ ಏನಿಲ್ಲ, ಫಿಟ್ಟಿಂಗ್ ಅದು ಗೊತ್ತಿಲ್ಲ, ಜಸ್ಟ್ ತೊಗೊಂಡು ನೋಡ್ಬೇಕು ನಾ ಎಕ್ಸ್ಚೇಂಜ್ ಆಗುತ್ತೋ ಏನಾಗುತ್ತೋ ಅಂತ ಹೇಳಿ. ಇವು ನೋಡಿ, ಗೆಟ್ ಒನ್ ಬೈ ಒನ್ ಇತ್ತು, ಫೋರ್ ಹಂಡ್ರೆಡ್ಗೆ ಗೆಟ್ ಒನ್ ಬೈ ಒನ್ ಇತ್ತು ನೋಡ್ರಿ. ಇದು ಒಂದು, ಇದು ಒಂದು ತೊಗೊಂಡಿನಿ. ಫುಲ್ ಸ ನೈಟೆಡ್ ಐತಿ ನೋಡ್ರಿ, ಇದು ಫುಲ್ ಸಾಫ್ಟ್ ನೈಟೆಡ್ ಐತಿ. ಇವತ್ತಿನ ಶಾಪಿಂಗ್ ಇಷ್ಟಿತ್ತು ನೋಡ್ರಿ. ನೀವು ಬರ್ರಿ, ಪಟ್ ಪಟ್ ಹೋಗಿ ಡ್ರೆಸ್ ಚೇಂಜ್ ಮಾಡ್ಬೋದು ಬನ್ನಿ. ನೋಡ್ರಿ ಎಲ್ಲಾರು ಊಟ ಮಾಡತ್ತೆ, ಊಟ ಮಾಡೋಣ ಬರ್ರಿ. ನಮ್ಮ ಧನುಷ ಸ್ಪೆಷಲ್ ರೈಸ್ ಬಿಡಾರ ನೋಡ್ರಿ, ಮಸಾಲೆ ರೈಸ್ ನೋಡ್ರಿ ಎಷ್ಟು ಚಂದ ಮಾಡ.
ಮತ್ತೆ
ಈಗ ತಿಂದ್ಮ್ಯಾಗ ಹೇಳ್ತೇವ್ರಿ, ಖಾರ ಆಗೈತೋ ಉಪ್ಪು ಆಗೈತೋ ಗೊತ್ತಿಲ್ಲ, ತಿಂದ್ಮ್ಯಾಗ ಗೊತ್ತಾಕದ.
ಮತ್ತು ಗುಡಿ.
ಖಾರ ಇಲ್ಲ,
ಎಲ್ಲಾರು ಊಟ ಮಾಡಾಕತ್ತೇವ್ ನೋಡ್ರಿ, ಎಲ್ಲಾರು ಊಟ ಮಾಡೋಣ ಬರ್ರಿ.
ಅಡುಗೆ ಇಲ್ಲ.